25-30 ವರ್ಷಗಳ ಹಿಂದೆ ಬಹುಶಃ ನಮ್ಮ ಸಮುದಾಯದಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಂತಹ ಒಂದು ಸಮುದಾಯದಲ್ಲಿ ಇಂತಹ ಒಂದು ದಿನವನ್ನು ನಾವು ಕಾಣ್ತೇವಂತ ನಾವು ಕಲ್ಪಿಸಿರ್ಲಿಕ್ಕೂ ಸಾಧ್ಯವೇ ಇಲ್ಲ. MEIF ಅಂತ ಹೇಳಿದರೆ ಇದೊಂದು ಕೇವಲ ಒಕ್ಕೂಟ ಮಾತ್ರ ಸರ್, ಇದೊಂದು ಸಂಸ್ಥೆ ಅಲ್ಲ, ಇದೊಂದು ವಿದ್ಯಾಸಂಸ್ಥೆ ಅಂತೂ ಖಂಡಿತ ಅಲ್ಲ. ಇದು ಎಷ್ಟೊಂದು ನಮ್ಮ ಈ ವಿದ್ಯಾಸಂಸ್ಥೆಗಳಿವೆ, ಇವುಗಳದ್ದೆಲ್ಲ ಒಂದು ಒಕ್ಕೂಟ. ಇದರಲ್ಲಿ ನಾವು ಏನು ಕಂಡದಂತ ಹೇಳಿದರೆ, 24 ವರ್ಷಗಳ ಹಿಂದೆ ಈ ಒಕ್ಕೂಟ ಮಾಡುವಾಗ ನಮ್ಮ ಮುಂದೆ ಇದ್ದಂತಹ ಒಂದೇ ಒಂದು ಉದ್ದೇಶ, ನಮ್ಮಲ್ಲಿರುವಂತಹ ಸಾಮಾನ್ಯ ಸಮಸ್ಯೆಗಳು ಏನಿವೆ ಇವುಗಳನ್ನು ನಾವು ಒಗ್ಗಟ್ಟಾಗಿ ಪರಿಹರಿಸಬೇಕು ಅಂತ.
ಮುಸ್ಲಿಂ ಸಮುದಾಯದಲ್ಲಿ SSLC result ಬಹಳ ಕಡಿಮೆ ಆಗ್ತಿತ್ತು, PUC result ಬಹಳ ಕಡಿಮೆ ಆಗ್ತಿತ್ತು. ಮುಸ್ಲಿಮರಿಂದಾಗಿ ರಿಸಲ್ಟ್ ಕಡಿಮೆ ಅಂತ ಹೇಳಿ ಬೈಯುವಂತಹ ದಿನಗಳು ಬಹಳ ಇದ್ದವು ಸ್ನೇಹಿತರೆ, 20 ವರ್ಷಗಳ ಹಿಂದೆ. ಆದ್ರೆ ಇವತ್ತು ಬಹಳ ಜಂಬದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು, ಮುಸ್ಲಿಂ ವಿದ್ಯಾಸಂಸ್ಥೆಗಳಲ್ಲಿ ಇವತ್ತು ನಮ್ಮ ರಿಸಲ್ಟು SSLC ಮತ್ತು PUC 93%ಗಿಂತ ಜಾಸ್ತಿ ಬಂದಿದೆ.
ಮುಸ್ಲಿಂ ಎಜುಕೇಷನಲ್ ಇನ್ಶೂರೆನ್ಸ್ ಫೆಡರೇಷನ್ನ ಈ ವಾರ್ಷಿಕ ಸಭೆ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ಬಹಳಷ್ಟು ಸಂತೋಷವಾಗ್ತಾ ಇದೆ. ನನಗೆ ಇವತ್ತಿಗೂ ನೆನಪಿದೆ, 10-20 ವರ್ಷದ ಹಿಂದೆ BA ಮೊಯ್ದೀನ್ರವರು ಇದನ್ನು ಪ್ರಾರಂಭ ಮಾಡಿ ಬಹಳಷ್ಟು ವಿಚಾರ ವಿನಿಮಯಗಳನ್ನು ನಾವು ಮಾಡಿದವರು. ನನ್ನ ಸರದೇ ಬಂದು TK ಉಮರ್ ಟಿಕೆಯವರು ಇರ್ಬೋದು, ಅಥವಾ ನಮ್ಮ ಮೂಸಬರವರು ಇರ್ಬೋದು, ನಮ್ಮ ಮಿಜಾರ್ನವರೇ ಆದಂಥ ಮೊಹಮ್ಮದ್ ಬ್ಯಾರಿಯವರು ಇರ್ಬೋದು, ಹಲವು ಬಾರಿ ಬೇರೆ ಬೇರೆ ಸಂದರ್ಭದಲ್ಲಿ ನಾವು ಒಟ್ಟಾಕಿಕೊಂಡು ನಮ್ಮ ಮನಸ್ಸುಗಳನ್ನು ನಾವು ಹಂಚಿಕೊಂಡಿದ್ದೇವೆ. ನೀವೆಲ್ಲ ಮಾಡಿದ ಕೆಲಸದ ಬಗ್ಗೆ ನನಗೆ ಅಪಾರವಾದಂಥ ನಿಮ್ಮಲ್ಲಿ ಗೌರವ ಇದೆ. ಈಗಾಗಲೇ ನೀವು ಎಲ್ಲ ಅಂಕಿಅಂಶದಲ್ಲಿ ಹೇಳಿದ್ದೀರಿ ಏನು ಬದಲಾವಣೆ ನಮ್ಮ ಸಮಾಜದಲ್ಲಿ, ಸಮುದಾಯದಲ್ಲಿ ಆಯಿತು ಎಂಬ ಬದಲಾವಣೆ. ಈಗಂತೂ ಅವಿಭಜಿತ ಜಿಲ್ಲೆಯಲ್ಲಿ 185 ಮುಸಲ್ಮಾನರಿಗೆ ಸಂಬಂಧಪಟ್ಟ ವಿದ್ಯಾಸಂಸ್ಥೆಗಳು, ಆಮೇಲೆ ಕೊಡಗು ಮತ್ತು ಚಿಕ್ಕಮಗಳೂರಿನಲ್ಲಿ ಒಂದು 33 ವಿದ್ಯಾಸಂಸ್ಥೆಗಳು, ಇದೆಲ್ಲವೂ ಸೇರಿ ಇವತ್ತು 216ರಷ್ಟು ವಿದ್ಯಾಸಂಸ್ಥೆಗಳು ಮುಸಲ್ಮಾನರವರ ಆಡಳಿತದಲ್ಲಿ ಇದ್ದುಕೊಂಡು ಇವತ್ತು ಇರುವಂಥ ವಿದ್ಯಾಸಂಸ್ಥೆಯನ್ನು ನೋಡುವಾಗ ನನಗೆ ಬಹಳಷ್ಟು ಖುಷಿಯನ್ನು ಕೊಡ್ತಾ ಇದೆ. ಇದು ನಿಜವಾಗಿ ನಾವು ಸಮಾಜಕ್ಕೆ ಮಾಡಬೇಕಾದಂಥ ಕೆಲಸ. ಇಂಥ ಸಂದರ್ಭದಲ್ಲಿ ನಾನು ಕೆಲವು ಮಾತುಗಳನ್ನು ನಿಮ್ಮಲ್ಲಿ ಹಂಚಿಕೊಳ್ಬೇಕಾದರೆ, ಇಲ್ಲಿ ಇವತ್ತು ಬಹಳ ಒಳ್ಳೆಯ ಒಂದು ಕೂಟವನ್ನು ನೀವು ಮಾಡಿಕೊಂಡಿದ್ದೀರಿ. ಇಡೀ ಒಂದು ವಿದ್ಯಾಸಂಸ್ಥೆಯನ್ನು ಕಟ್ಟಿದಂಥ ಆಡಳಿತ ಮಂಡಳಿಯವರು ಮತ್ತು ಅದರ ಮುಖ್ಯ ಅದನ್ನು ಮುನ್ನಡೆಸಿಕೊಂಡು ಹೋಗುವಂಥ ಪ್ರಾಂಶುಪಾಲರುಗಳನ್ನು, ಆಮೇಲೆ ಬಹಳಷ್ಟು ಸಾಧನೆ ಮಾಡಿದಂಥ ಸಾಧಕ ವಿದ್ಯಾರ್ಥಿಗಳನ್ನು, ಅದರ ಜೊತೆ ಅವರ ತಂದೆ ತಾಯಿಯನ್ನು ಇಟ್ಟುಕೊಂಡು ಇವತ್ತು ನಡೆಯುವಂಥ ಸಮಾರಂಭ ಇದು ಬಹಳ ಮುಖ್ಯ. ಯಾಕಂದರೆ ವಿದ್ಯಾಭ್ಯಾಸ ಅಂತೇಳಿ ಆಗುವಾಗ ನಮ್ಮಲ್ಲಿ ಒಂದು 4 ಜನರ ಒಂದು ಒಡಂಬಡಿಕೆ ಇದೆ. ಒಂದು ವಿದ್ಯಾಸಂಸ್ಥೆಯನ್ನು ಕಟ್ಟಿದವರು, ಇನ್ನು ಅದನ್ನು ಮುನ್ನಡೆಸಿಕೊಂಡು ಹೋಗುವಂಥ ಪ್ರಾಂಶುಪಾಲರು, ಆಮೇಲೆ ವಿದ್ಯಾರ್ಥಿಗಳು, ಪಾಲಕರು, ನಮ್ಮದೊಂದು ಒಡಂಬಡಿಕೆ ಇದ್ದುಕೊಂಡು ನಾವು ನಡೆಸಿಕೊಂಡು ಹೋಗುವಂಥ ನಮ್ಮ ಇಡೀ ವರ್ಷದ ಕಾರ್ಯಕ್ರಮ ಇದು. 4 ಜನಗಳು ಕೂಡ ಅವರವರ ರೆಸ್ಪಾನ್ಸಿಬಿಲಿಟಿಯನ್ನು ಅವರವರು ಸರಿಯಾಗಿ ಈ ಕಾಲದಲ್ಲಿ ಮಾಡಬೇಕಾದ್ದು ನಮ್ಮ ಕರ್ತವ್ಯ. ಈ ದೃಷ್ಟಿಯಿಂದ ಇಂಥ ಸಮಾರಂಭ ಭಾಳ ಔಚಿತ್ಯಪೂರ್ಣವಾದಂಥ ಒಂದು ಸಮಾರಂಭ ಅಂತಲೂ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
25-30 ವರ್ಷಗಳ ಹಿಂದೆ ಬಹುಶಃ ನಮ್ಮ ಸಮುದಾಯದಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಂತಹ ಒಂದು ಸಮುದಾಯದಲ್ಲಿ ಇಂತಹ ಒಂದು ದಿನವನ್ನು ನಾವು ಕಾಣ್ತೇವಂತ ನಾವು ಕಲ್ಪಿಸಿರ್ಲಿಕ್ಕೂ ಸಾಧ್ಯವಿಲ್ಲ. ನಮ್ಮದೇ ಆದಂತಹ ಶಿಕ್ಷಣ ಸಂಸ್ಥೆಗಳನ್ನು ನಾವು ಕಟ್ಟಬಲ್ಲೆವು, ಅದರಲ್ಲಿ ನಮ್ಮ ಮಕ್ಕಳ ಯಶಸ್ಸನ್ನು ಕೊಂಡಾಡುವಂತಹ ಒಂದು ಸಮಾರಂಭಗಳನ್ನು ನಾವು ಹಮ್ಮಿಕೊಳ್ಳಬಲ್ಲೆವು ಅನ್ನುವಂತಹ ಒಂದು ಕಲ್ಪನೆ ನಮ್ಮ ಮುಂದೆ ಇರಲಿಲ್ಲ. ಅಂದಿನ ಒಂದು ಶೋಚನೀಯ ದಿನಗಳನ್ನು ಮತ್ತು ಮುಂದೆ ನಾವು ನಡೆದು ಬಂದಂತಹ ಒಂದು ಪ್ರಗತಿಪರ ಹಾದಿಯನ್ನು ಕೃತಜ್ಞತಾಪೂರ್ವಕವಾಗಿ ನಾನು ನೆನೆಸ್ಕೊಂಡು ನನ್ನ ಮಾತುಗಳನ್ನು ಆರಂಭಿಸ್ತಾ ಇದ್ದೇನೆ. ಮತ್ತು ಜೊತೆ ಜೊತೆಗೆ ಆ ಕಾಲದಲ್ಲಿ ವಿದ್ಯೆಯಿಂದ ತೀರಾ ವಂಚಿತರಾದಂತಹ ನಮ್ಮ ಮಕ್ಕಳಿಗೆ ಯಾವ ಶಾಲೆಗಳಲ್ಲೂ ಪ್ರವೇಶ ಸಿಗದಿರುವಂತಹ ಸಂದರ್ಭದಲ್ಲಿ ನಮ್ಮದೇ ಮದ್ರಸಗಳನ್ನಾದರೂ ಕನ್ವರ್ಟ್ ಮಾಡಿ ಆದರೂ ಶಾಲೆಗಳನ್ನು ಯಾಕೆ ಮಾಡಬಾರ್ದು ಅಂತ ಊರೂರಿಗೆ ಆ ವಿದ್ಯೆಯ ಒಂದು ಕಹಳೆಯನ್ನು ಊದಿದಂತಹ ಶ್ರೀಮಾನ್ ಮೊಹಿದ್ದೀನ್ ರವರನ್ನು ನಾನು ಈ ಸಂದರ್ಭದಲ್ಲಿ ಬಹಳ ಆದರಣೀಯವಾಗಿ ಸ್ಮರಿಸ್ತಾ ಇದ್ದೇನೆ. ಸರ್, ಇವತ್ತು ಅಲ್ಹಮ್ದುಲಿಲ್ಲಾ ನಮ್ಮ ಮುಂದೆ ದಕ್ಷಿಣ ಕನ್ನಡದಲ್ಲಿರುವಂತಹ 423 ಇಂಗ್ಲಿಷ್ ಮೀಡಿಯಂ ಶಾಲೆಗಳಲ್ಲಿ 187 ಶಾಲೆಗಳು ಮುಸ್ಲಿಂ ಸಮುದಾಯದ ವತಿಯಿಂದ ನಡೆಸಲ್ಪಡುವಂತಹ ಶಿಕ್ಷಣ ಸಂಸ್ಥೆಗಳು. ಇದರಲ್ಲಿ 65,000ಕ್ಕಿಂತ ಅಧಿಕ ಮಕ್ಕಳಿದ್ದಾರೆ. ಇವಾಗ ನಾವು ಕೊಡಗು ಮತ್ತು ಚಿಕ್ಕಮಗಳೂರನ್ನು ಸೇರಿಸ್ಕೊಂಡ್ರೆ 90,000 ಮಕ್ಕಳಾಗ್ತಾರೆ ನಮ್ಮಲ್ಲಿ. ಒಂದು 90, ಬಹುಶಃ ಒಂದು 8,000ದಷ್ಟು ಅಧ್ಯಾಪಕಿಯರಿದ್ದಾರೆ ಇಲ್ಲಿ. ಇವರದೆಲ್ಲ ಒಂದು ವಿಶೇಷ ಏನಂತ ಹೇಳಿದರೆ ಸರ್, ನಾವು ಹೆಸರಿಗೆ ಮಾತ್ರ ಇದನ್ನು ನಾವು ಮುಸ್ಲಿಂ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಫೆಡರೇಷನ್ ಅಂತ ಕರೆಯೋದು. ಇಲ್ಲಿ ಕಲಿಸುವಂತಹ ನಮ್ಮ ಅಧ್ಯಾಪಕರು ಯಾರಿದ್ದಾರೆ, ಇವರಿಗೆ ನಾನು ಪ್ರತಿ ವರ್ಷ ಇಲ್ಲಿ ನಾನು ಹೇಳ್ತೇನೆ, ನಾವು ನಮ್ಮ ಬರುವ ಕಾಲಕ್ಕೂ ನಮ್ಮ ಮಕ್ಕಳ ಪರವಾಗಿ ನಿಮಗೆ ಜನ್ಮ ಜನ್ಮಾಂತರಕ್ಕೂ ನಿಮಗೆ ನಾವು ಕೃತಜ್ಞತರಾಗಿರ್ತೇವಂತ. ಯಾಕಂತ ಹೇಳಿದರೆ ನೀವು ಯಾವ ಮಕ್ಕಳು ಅಂತ ಹೇಳ್ಕೊಂಡು ಧರ್ಮ ನೋಡದೆ, ಯಾವುದೇ ಒಂದು ಜಾತಿ ಮತ ಭೇದವಿಲ್ಲದೆ ನಮ್ಮ ಮಕ್ಕಳನ್ನು ತಮ್ಮ ಮಕ್ಕಳ ಹಾಗೆ ನೀವು ಸಾಕ್ತಾ ಬೆಳೆಸ್ತಾ ಬಂದಿದ್ದೀರಾ ನೀವು. ಅದೇ ರೀತಿ ನಮ್ಮ ಈ ಪ್ರತಿಯೊಂದು ಶಾಲೆಗಳಲ್ಲೂ ಸರ್, ಸಮುದಾಯದ ಕಟ್ಟಕಡೆಯ ವ್ಯಕ್ತಿಯು, ವಿದ್ಯಾವಂಚಿತ ಮಗು, ಅದು ಜಾತಿ ಧರ್ಮ ಭೇದವಿಲ್ಲದೆ ಬಂದು ಕಲಿಬೇಕನ್ನೋದು ನಮ್ಮ ಆಶಯ. ಇದರಲ್ಲಿ ನಾವು ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದೇವೆ ಅಂತ ನಾನು ಹೇಳಲಿಕ್ಕೆ ತಯಾರಿಲ್ಲ, ಅದು ಆಗಲೂ ಇಲ್ಲ ನಾವು ಆ ವಿಚಾರದಲ್ಲಿ. ಇವತ್ತು ನಾವು ನಡೆಸುವಂತಹ ಈ ಒಂದು ಕಾರ್ಯಕ್ರಮ, ವರ್ಷಂಪ್ರತಿ ನಾವು ನಡೆಸುವಂತಹ ಒಂದು ಕಾರ್ಯಕ್ರಮ ಪ್ರತಿಭಾ ಪುರಸ್ಕಾರ. ಇದರಲ್ಲಿ ನಾವು ಇದನ್ನು ನಮ್ಮ ಹಿಂದಿನ ಇಬ್ಬರು ಅಧ್ಯಕ್ಷರಾದಂತಹ PA Khader Kukkadi ಮತ್ತು ಎಡಪದ ಮೊಹಮ್ಮದ್ ಬ್ಯಾರಿ ಮತ್ತು BA ಮೊಯ್ದೀನ್ರವರ ಸ್ಮರಣಾರ್ಥವಾಗಿ ನಾವು ಈ ಒಂದು ಅವಾರ್ಡ್ಗಳನ್ನು ಕೊಡ್ತಾ ಇದ್ದೇವೆ. MEIF ಅಂತ ಹೇಳಿದರೆ ಇದೊಂದು ಕೇವಲ ಒಕ್ಕೂಟ ಮಾತ್ರ ಸರ್, ಇದೊಂದು ಸಂಸ್ಥೆ ಅಲ್ಲ, ಇದೊಂದು ವಿದ್ಯಾಸಂಸ್ಥೆ ಅಂತೂ ಖಂಡಿತ ಅಲ್ಲ. ಇದು ಎಷ್ಟೊಂದು ನಮ್ಮ ಈ ವಿದ್ಯಾಸಂಸ್ಥೆಗಳಿವೆ, ಇವುಗಳದ್ದೆಲ್ಲ ಒಂದು ಒಕ್ಕೂಟ. ಇದರಲ್ಲಿ ನಾವು ಏನು ಕಂಡದ್ದು ಅಂತ ಹೇಳಿದರೆ, 24 ವರ್ಷಗಳ ಹಿಂದೆ ಈ ಒಕ್ಕೂಟ ಮಾಡುವಾಗ ನಮ್ಮ ಮುಂದೆ ಇದ್ದಂತಹ ಒಂದೇ ಒಂದು ಉದ್ದೇಶ, ನಮ್ಮಲ್ಲಿರುವಂತಹ ಸಾಮಾನ್ಯ ಸಮಸ್ಯೆಗಳು ಏನಿವೆ ಇವುಗಳನ್ನು ನಾವು ಒಗ್ಗಟ್ಟಾಗಿ ಪರಿಹರಿಸಬೇಕು ಅಂತ. ನಾವು ಮುಂದೆ ಹೋದಾಗ ಕಂಡುಕೊಂಡದ್ದು, ನಾವು ಸಮಸ್ಯೆಗಳಿಗೆ ಪರಿಹಾರವನ್ನೇ ಕಂಡುಕೊಳ್ತಾ ಹೋದರೆ ನಮ್ಮ ಸಮಸ್ಯೆ ಇಲ್ಲದಂಗೆ ನಾವು ಮಾಡ್ಕೊಳ್ಳೋದು ಯಾವಾಗ, ಇದನ್ನು ನಿವಾರಿಸೋದು ಯಾವಾಗ ಅಂತ ಹೇಳುವಾಗ ನಮಗೆ ಕಂಡ ದಾರಿ ಅಂತ ಹೇಳಿದರೆ, ನಮ್ಮ ವಿದ್ಯಾಸಂಸ್ಥೆಗಳ ಗುಣಮಟ್ಟವನ್ನು ನಾವು ವರ್ಷಕ್ಕಿಂತ ವರ್ಷಕ್ಕೆ ಹೆಚ್ಚಿಸ್ತಾ ಹೋಗಬೇಕು ಅಂತ ಹೇಳ್ಕೊಂಡು, ಅದರಿಂದಾಗಿ ಮೂಸಬ್ಬ ಮತ್ತು ತಂಡದವರು ಯಾವಾಗಿಂದ ಬಂದಿದ್ದಾರೆ, ಈ ವರ್ಷ ತಾವು ನೋಡಿದರೆ ಸರ್ 90 ಕಾರ್ಯಕ್ರಮಗಳನ್ನು ಮಾಡಿಕೊಂಡಿದ್ದಾರೆ. ಪ್ರತಿ ಒಂದು ಶಾಲೆಗಳನ್ನು ಏನು ಮಾಡ್ತಾರೆ ಅಂತ ಹೇಳಿದರೆ, ಮುಂಚೆನೂ ಟ್ರೈನಿಂಗ್ ಪ್ರೋಗ್ರಾಮ್ ಆಗ್ತಾ ಇತ್ತು, ಆದರೆ ಇವಾಗ ಏನು ಮಾಡ್ತಾರೆ, ಒಂದು 25 ಶಾಲೆಗಳನ್ನು ಸೇರಿಸ್ಕೊಂಡು ನಮಗೆ ರಾಜೇಂದ್ರ ಭಟ್ರಂತಹ ಒಬ್ಬ ನುರಿತ ಟ್ರೈನಿಂಗ್ ಟ್ರೈನರ್ ಸಿಗ್ತಾರೆ, ಅಥವಾ ನಾವು ಟ್ರೈನ್ the trainer ಅನ್ನೋ ಪ್ರೋಗ್ರಾಮನ್ನು ಮಾಡ್ಕೊಂಡಿದ್ದೇವೆ. ಇವುಗಳ ಮೂಲಕ ನಾವು ಅಲ್ಲಲ್ಲಿ ಒಂದು 25-30 ಶಾಲೆಗಳನ್ನು ಸೇರಿಸ್ಕೊಂಡು ಟ್ರೈನಿಂಗ್ ಮಾಡ್ತೇವೆ. ಇದು SSLCಗೆ ಟ್ರೈನಿಂಗ್ ಇರ್ಬೋದು, ಚಿಕ್ಕ ಮಕ್ಕಳ ಟ್ರೈನಿಂಗ್ ಇರ್ಬೋದು, PUC training ಇರ್ಬೋದು, ಟೀಚರ್ಸ್ ಟ್ರೈನಿಂಗ್ ಇರ್ಬೋದು, ಮಾಂಟೆಸರಿ ಟ್ರೈನಿಂಗ್ ಇರ್ಬೋದು, ಹಲವಾರು ಥರದ ಟ್ರೈನಿಂಗ್ಗಳು. ಇದರಿಂದಾಗಿ ಸರ್ ಇವತ್ತು ನಮ್ಮ ಫಲಿತಾಂಶ ಇವತ್ತು ನಮ್ಮ 98, 99, ಕಳೆದ 3 ವರ್ಷಗಳಿಂದ ಸತತವಾಗಿ ನಮಗೆ 99% SSLC ಮತ್ತು PUCಯಲ್ಲಿ ಬರ್ತಾ ಇತ್ತು. ಈ ವರ್ಷ ಅಷ್ಟು ಬಂದಿಲ್ಲ. ಇಡೀ ಕರ್ನಾಟಕದಲ್ಲಿ ತಮಗೆಲ್ಲ ಗೊತ್ತಿದ್ದ ಮಟ್ಟಿಗೆ ಆ ಕೋವಿಡ್ ಕಾಲದಲ್ಲಿ ಇದ್ದಂತಹ ರಿಯಾಯಿತಿಗಳನ್ನೆಲ್ಲ ತೆಗೆದು ಎಕ್ಸಾಮ್ಗಳನ್ನು ಟಫ್ ಮಾಡಿದ್ರು. 12% ಕುಸಿತವಾಗಿದೆ. ನಮ್ಮಲ್ಲಿ 3% ಮಾತ್ರ ಕುಸಿತವಾಗಿದೆ. ಅಂದರೆ 98 ಪಾಯಿಂಟ್ ಇದ್ದಿದ್ದು ಇವತ್ತು ನಮಗೆ 94 ಪಾಯಿಂಟ್ ಚಿಲ್ಲರೆ, ಒಂದು 3-3.5% ಕುಸಿತವಾಗಿದೆ.
SSLCಯಲ್ಲಿ ಉತ್ತಮ ಫಲಿತಾಂಶ ಮಾಡಲು DDPಯವರ ಒಂದು ಸಲಹೆಯ ಮೇರೆಗೆ ಸ್ಲೋ ಲರ್ನರ್ಸ್ ಅಂತ ಹೇಳಿ ಆ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ 2-3 ಜಿಲ್ಲೆಗಳಲ್ಲಿ ಕೊಡಗು ಸೇರಿ 14 ಕ್ಯಾಂಪ್ಗಳನ್ನು ಮಾಡಿದ್ದೇವೆ. 14 ಕ್ಯಾಂಪ್ಸ್ ಇಡೀ ಜಿಲ್ಲೆಯ ಮೂಲೆ ಮೂಲೆಗಳಲ್ಲಿ. ಇದರಲ್ಲಿ ಈಗ ಕರ್ನಾಟಕ ರಾಜ್ಯದಲ್ಲಿ ದಕ್ಷಿಣ ಜಿಲ್ಲೆ ಪ್ರಥಮ ಸ್ಥಾನಕ್ಕೆ ಬಂದಿದೆ. ಅದರಲ್ಲಿ 2500 ಸ್ಲೋ ಲರ್ನರ್ಸ್ ನಾವು ಟ್ರೈನಿಂಗ್ ಮಾಡಿದ್ರಿಂದ ಕಳೆದ ವಾರ DDP ಅವರು ನಾವು ಫಸ್ಟ್ ಪ್ಲೇಸಿಗೆ ಬರಲು ಅದರಲ್ಲಿ ಒಂದು ಮುಖ್ಯ ಕಾರಣ ಮೀಫ್ ಸಂಸ್ಥೆ ಅಂತ ಹೇಳಿ ನಮಗೆ ಅಭಿನಂದನೆಯನ್ನು ಕಳಿಸಿಕೊಡ್ತಾ ಇದ್ದದನ್ನು ಈ ಸಂದರ್ಭದಲ್ಲಿ ನೆನಪಿಸ್ತಾ ಇದ್ದೇನೆ. ಮೂರನೇದಾಗಿ SSLC ಶಿಕ್ಷಕರವರಿಗೆ ತರಬೇತಿ ಮಾಡಿದ್ದೇವೆ, ಸಬ್ಜೆಕ್ಟ್ ವಾರ್ ಶಿಕ್ಷಕರಿಗೆ. SSLC ಮತ್ತು PUCಯಲ್ಲಿ ಗರಿಷ್ಠ ಅಂಕ ಪಡೆದಂತಹ ವಿದ್ಯಾರ್ಥಿಗಳನ್ನು ಕಳೆದ ಜೂನ್ನಲ್ಲಿ ನಾವಿಲ್ಲಿ ಸನ್ಮಾನಿಸಿದ್ದೆವು. ಅದೇ ಥರ ಅತ್ಯಂತ ಗರಿಷ್ಠ ಫಲಿತಾಂಶ ಪಡೆದಂತಹ ವಿದ್ಯಾಸಂಸ್ಥೆಗಳನ್ನು ಸಹ ಸನ್ಮಾನಿಸಿದ್ದೇವೆ. ಜೊತೆಗೆ ಪ್ಯಾರಾಮೆಡಿಕಲ್ ಮತ್ತು ಪ್ರೆಸಿಡೆನ್ಸಿ ಯೂನಿವರ್ಸಿಟಿಗಳಲ್ಲಿ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳ ಸೀಟ್ ಪಡೆಯಲು ಸಮಾಲೋಚನಾ ಸಭೆಯನ್ನು ನಾವು ಮಾಡಿದ್ದೇವೆ. ಇಂತಹ ಕಾರ್ಯಕ್ರಮವನ್ನು ಕೈಗೊಂಡಿದ್ದರಾಗಿ ಅದನ್ನು ಕರ್ನಾಟಕ ರಾಜ್ಯ ಅದರ ನಮ್ಮ ಒಂದು ಸೇವೆಯನ್ನು ಗುರುತಿಸಿ 2 ವರ್ಷಗಳ ಹಿಂದೆ ನಮಗೆ ರಾಜ್ಯ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಅಲ್ಹಮ್ದುಲಿಲ್ಲಾ ಗೌರವಿಸಿದೆ. ಇದೆಲ್ಲಕ್ಕೆ ಸಾಧ್ಯವಾದಂತಹ ನಮ್ಮ ಈ ಸಮಿತಿಯ ಜೊತೆ ನಮ್ಮೊಂದಿಗೆ ಸಹಕರಿಸಿದ ಎಲ್ಲ ವಿದ್ಯಾಸಂಸ್ಥೆಗಳು.
25 ವರ್ಷಗಳ ಹಿಂದೆ ನಮ್ಮ ಮುಸ್ಲಿಂ ಸಮುದಾಯದ ಮೈಂಡ್ ಸೆಟ್ ಹೇಗಿತ್ತು ಅಂತ ಹೇಳಿದ್ರೆ, ಹುಡುಗರು SSLC ಕಷ್ಟದಲ್ಲಿ ಪಾಸಾದ್ರೆ ಸಾಕು, ಪಾಸ್ಪೋರ್ಟ್ ಮಾಡಿದ್ರೆ ಸಾಕು, ನಮ್ಮ ಅಣ್ಣನ ತಮ್ಮನ ಚಿಕ್ಕಪ್ಪನ ಮಾವನ ಫಾರಿನ್ನಲ್ಲಿದ್ದಾರೆ, ನಮ್ಮನ್ನ ಫಾರಿನ್ನೇ ಕರ್ಕೊಂಡು ಹೋಗ್ತಾರೆ, ಚಂದವಾಗಿ ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳಿ ನಂಬಿದ್ರು ನಮ್ಮ ಮುಸ್ಲಿಂ ಬಂಧುಗಳು. ಇಷ್ಟು ಸಾಕು, ಇಷ್ಟು ಸಾಕು, ಇಷ್ಟು ಸಾಕು ಅಂತ ಹೇಳಿ. ಆದ್ರೆ ಇವತ್ತು ಏನು ಚಿತ್ರಣ ಬದಲಾಗ್ತಾ ಇದೆ ಅಂತ ಹೇಳಿದ್ರೆ, ಮುಸ್ಲಿಂ ಮಕ್ಕಳು ಇವತ್ತು ಫಾರಿನಿಗೆ ಹೋಗ್ತಾ ಇದ್ದಾರೆ, ಹೋಗ್ಲಿ, ಬಹಳ ಸಂತೋಷ ನಂಗೆ. ಆದ್ರೆ ಹೆಚ್ಚಿನ ಮಕ್ಕಳು ಇವತ್ತು ಇಂಜಿನಿಯರಿಂಗ್ ಕಾಲೇಜಿಗೆ ಸೇರ್ತಾ ಇದ್ದಾರೆ, ಮೆಡಿಕಲ್ ಕಾಲೇಜಿಗೆ ಸೇರ್ತಾ ಇದ್ದಾರೆ, ಡಿಗ್ರಿ ಕಾಲೇಜಿಗೆ ಸೇರ್ತಾ ಇದ್ದಾರೆ, ಪ್ಯಾರಾಮೆಡಿಕಲ್ ಕಾಲೇಜಿಗೆ ಸೇರ್ತಾ ಇದ್ದಾರೆ. ಇದು ಬದಲಾಗಿರ್ತಕ್ಕಂಥ ಪೇರೆಂಟ್ಸ್ ಇದು ಮೈಂಡ್ ಸೆಟ್.
ಅದಕ್ಕೆ ಕಾರಣವಾಗಿರ್ತಕ್ಕಂಥದ್ದು ಮೀಫ್ ಸಂಸ್ಥೆ ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ ಮತ್ತು ತರಬೇತಿ ಕಾರ್ಯಕ್ರಮಗಳು. ಸಮುದಾಯದಲ್ಲಿ ಇವತ್ತು ದೊಡ್ಡದಾಗಿ ಕನಸನ್ನ ಕಾಣುವಂತ ಪೇರೆಂಟ್ಸ್ ಸೃಷ್ಟಿಯಾಗ್ತಾ ಇದ್ದಾರೆ. ಅದಕ್ಕೆ ಕಾರಣವಾಗಿರ್ತಕ್ಕಂಥದ್ದು ಮೀಫ್ ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ ಅಂತ ಭಾವಿಸ್ಕೊಳ್ತೇನೆ. ನಮ್ಮ ಗೌರವಾಧ್ಯಕ್ಷರು ಹೇಳಿದ ಹಾಗೆ ಮುಸ್ಲಿಂ ಸಮುದಾಯದಲ್ಲಿ SSLC result ಬಹಳ ಕಡಿಮೆ ಆಗ್ತಿತ್ತು, PUC result ಬಹಳ ಕಡಿಮೆ ಆಗ್ತಿತ್ತು. ಮುಸ್ಲಿಮರಿಂದಾಗಿ ರಿಸಲ್ಟ್ ಕಡಿಮೆ ಅಂತ ಹೇಳಿ ಬೈಯುವಂತಹ ದಿನಗಳು ಬಹಳ ಇದ್ದವು ಸ್ನೇಹಿತರೆ, 20 ವರ್ಷಗಳ ಹಿಂದೆ. ಆದ್ರೆ ಇವತ್ತು ಬಹಳ ಜಂಬದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು, ಮುಸ್ಲಿಂ ವಿದ್ಯಾಸಂಸ್ಥೆಗಳಲ್ಲಿ ಇವತ್ತು ನಮ್ಮ ರಿಸಲ್ಟು SSLC ಮತ್ತು PUC 93%ಗಿಂತ ಜಾಸ್ತಿ ಬಂದಿದೆ.